ಲೋಕಸಭೆ ಚುನಾವಣೆ ಹಿನ್ನೆಲೆ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಆಲ್ಗೂರ್ ನಾಮಪತ್ರ ಸಲ್ಲಿಸಿದರು ಕಾರ್ಯಕರ್ತರ ಜೊತೆಗೆ ಆಗಮಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಆಲ್ಗೂರ್ ಜಿಲ್ಲಾ ಚುನಾವಣಾಧಿಕಾರಿ ಟಿ ಭೂಬಾಲನ್ಗೆ ನಾಮಪತ್ರ ಸಲ್ಲಿಸಿದರು ಈ ವೇಳೆ ಆಮ್ಸಿದ್ ವಿಜಿರ್ಗಿ ಸುರೇಶ್ ಗೌಡ ಬಿರಾದರ್ ಬೀರಪ್ಪ ಜುಮ್ನಾ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು ಮೆರವಣಿಗೆ ಇವತ್ತು ನಾಮಪತ್ರ ಶುಕ್ರವಾರ ನಾಮಪತ್ರ ಆಗಿ ಸಲ್ಲಿಸಿದ್ವಿ ನಾವೆಲ್ಲ ಗೆಳೆಯರು ಬಂದು ಹದಿನೈದು ತಾರೀಕಿಗೆ ನಮ್ಮೆಲ್ಲ ಮಂತ್ರಿಗಳು ಮತ್ತು ನಮ್ಮ ಶಾಸಕರು ಸಾವಿರಾರು ಕಾರ್ಯಕರ್ತರು ಎಲ್ಲರು ಕೂಡ ಬಂದು ಭವ್ಯವಾಗಿ ಮೆರವಣಿಗೆ ಮುಖಾಂತರ ಬಂದು ಸಿದ್ಧೇಶ್ವರ ದೇವಸ್ಥಾನದಿಂದ ನಾವು ಕೂಡ ಗಮನಿಸಿದ್ದೀರಿ ನಾವು ಪ್ಲ್ಯಾನ್ ಪ್ರಕಾರ ವಿಚಾರ ಮಾಡ್ತಾಯಿದ್ವಿ ವ್ಯಾಪಕವಂತ ಪ್ರತಿಕ್ರಿಯೆ ನಮ್ಗೆ ವ್ಯಕ್ತವಾಗ್ತಾ ಇದೆ ನಮ್ಮ ಪರವಾಗಿ ಒಂದು ಅದೇ ಕಾಂಗ್ರೆಸ್ ಪಕ್ಷದ ಪರವಾಗಿ ಅದೇ ನೂರಕ್ಕೆ ನೂರ ಗ್ಯಾರಂಟಿ ಬಗ್ಗೆ ಇವತ್ತು ಒಂದು ಉದಾಹರಣೆ ಮನೆ ಪಾಪ ಪಿಯು ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದ ಹುಡುಗನೇ ಹೇಳೋದಲ್ಲ ನಾವು ನಾವೀ ನಾವು ಮತ್ತೆ ಕಷ್ಟದಲ್ಲಿ ಇದ್ದೀವಿ ನಮ್ಮ ತಾಯಿಗೆ ಎರಡು ಸಾವಿರ ಬರೋದರಿಂದ ನನಗೆ ಅನುಕೂಲತೆ ಹೆಚ್ಚಾಯಿತು ಅಂತಕ್ಕಂಥದ್ದು ಇಂಥ ಅತ್ಯಂತ ಬಡ ಕುಟುಂಬಗಳಿಗೆ ಇದು ಭಾಳ ನೆರವಿಗೆ ಬಂದಿದೆ ಗ್ಯಾರಂಟಿ ಸ್ಕೀಮು ಯಾರೇ ಏನೇ ಹೇಳ್ಬೋದು ವಾಸ್ತವವಾಗಿ ಕಡು ಬಡತನ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಗ್ಯಾರಂಟಿ ಏನಿದೆ ಭಾಳ ಸಹಾಯ ಆಗಿದೆ ಜೀವನಕ್ಕೆ ಉಪಯೋಗ ಆಗಿದೆ ಇದನ್ನೆಲ್ಲ ನೋಡಿಕೊಂಡು ಜನ ನಮ್ಮ ಪರವಾಗಿ ಇರ್ತಾರೆ ಆಶಾಭಾವನೆ ಕೂಡ ಇದೆ ರಾಜು ಅಲ್ಗೂರ್ ಅವರು ಜಿಲ್ಲೆಯಾದ್ಯಂತ ಚಿರಪರಿಚಿತ್ರ ಅಲ್ಲ ನಾನು ಆಲ್ರೆಡಿ ಮೂರು ಬಾರಿ ಲೋಕಸಭೆಯಲ್ಲಿ ಆಯ್ಕೆ ಆಗಿದ್ದೀನಿ ಎಲ್ಲ ಜಿಲ್ಲೆಯಾದ್ಯಂತ ಚಿರಪರಿಚಿತೀನಿ ರಾಜು ಅಲ್ಗೂರ್ ಅವರು ಎಲ್ಲ ಕಡೆ ಅವ್ರ ಪರಿಚಯ ಆಗೋದ್ರೊಳಗೆ ಇಲೆಕ್ಷನ್ ಮುಗಿ ಹೋಗುತ್ತೆ ಜಗಿಜಿಣಗಿ ಅವರು ಹೌದು ಜಗಿಜ್ಗಿ ಅವರು ನನ್ಕ ಮೂರು ಸಲ ಈ ಲೋಕಸಭೆಗೆ ಆಯ್ಕೆ ಆಗಿ ಬಂದಿದಾರೆ ಬಟ್ ದುರ್ದೈವ ಅಂದ್ರೆ ಎಲ್ಲಿ ಕೂಡ ಜಿಲ್ಲಾದಲ್ಲಿ ಅವ್ರ ಮುಖನೇ ಯಾರೂ ನೋಡಿಲ್ಲ ನಾನು ಎಲ್ಲ ಕಾರ್ಯಕ್ರಮ ಅಧ್ಯಕ್ಷನಾಗಿ ಎಲ್ಲ ಕಾರ್ಯಕ್ರಮಗಳು ಹೋಗಿನಿ ಜಿಲ್ಲಾ ವ್ಯಾಪ್ತಿ ತಿರುಗಾಡಿದ್ದೀನಿ ನನ್ನ ಹೆಸರು ಇಲ್ಲದೆ ಎರಡು ಕಡೆ ಶಾ ಎರಡು ಸಲ ಶಾಸಕನಾಗಿದ್ದೀನಿ ಒಂದು ಸಲ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿದ್ದೀನಿ ಒಂದು ಸಲ ಚೇರ್ಮನ್ ಆಗಿದ್ದೀನಿ ಐದು ವರ್ಷ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೀನಿ ಇಟ್ಟಿದ್ದಾಗ ಕೂಡ ನಾನು ಪರಿಚಯ ಇಲ್ಲಾಂದರೆ ಪಾಪ ಅವ್ರಿಗೇನೋ ಇರೋದು ಇಲ್ಲ ಅದು ಪರಿಶೀಲನೆ ಮಾಡ್ತಾರೆ ನಾನು ಒಂದು ಎರಡು ಗಂಟೆ ಕಾಯ್ದೆ ಮೊದಲೇ ಮೊದ್ಲೇದವ್ರು ಯಾರೋ ದಾವಣಗೆರ ನಾಮಪತ್ರ ಸಲ್ಲಿಸ್ ಬಂದಿದ್ರು ಇಲ್ಲಿ ನಾನು ಕೂಡ ಎರಡು ಗಂಟೆ ಕಾಯ್ದೆ ಅದಾದ್ಮೇಲೆ ನಾನು ಕರೆದ್ರು ಅದು ಪ್ರತಿಯೊಂದು ಕೂಡ ಕೂಲಂಕುಷವಾಗಿ ನೋಡ್ತಾ ಇದಾರೆ ಅವರು ಯಾವುದು ಎಲ್ಲಾನು ಕೂಡ ಸರಿ ಇರಬೇಕು ಯಾವುದು ತಪ್ಪು ಮಾಹಿತಿ ಇರಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ನಿಯಮಗಳನ್ನು ನೋಡಿ ಅದನ್ನು ಚುನಾವಣಾ ಪ್ರಕ್ರಿಯೆ ಅಂತ ನಾವು ಕೂಡ ಗಮನಿಸಿದ್ದೀರಿ ನಾವು ಪ್ಲ್ಯಾನ್ ಪ್ರಕಾರ ಪ್ರಚಾರ ಮಾಡ್ತಾ ಇದ್ದೀವಿ ವ್ಯಾಪಕವಾದಂಥ ಪ್ರತಿಕ್ರಿಯೆ ನಮ್ಗೆ ವ್ಯಕ್ತವಾಗ್ತಾ ಇದೆ ನಮ್ಮ ಪರವಾಗಿ ಒಂದು ಅಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಅಲ್ಲಿ ಕಾಣ್ತಾ ಇದ್ದೀವಿ ನೂರಕ್ಕೆ ನೂರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಬಗ್ಗೆ ಇವತ್ತು ಒಂದು ಉದಾಹರಣೆ ಮೊನ್ನೆ ಪಾಪ ಪಿ ಯು ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಂಥ ಹುಡುಗನೇ ಹೇಳೋದಲ್ಲ ನಾವು ನಾವೀ ನಾವು ಮತ್ತೆಂತ ಕಷ್ಟದಲ್ಲಿ ಇದ್ದೀವಿ ನಮ್ಮ ತಾಯಿಗೆ ಎರಡು ಸಾವಿರ ಕೊಡೋದ್ರಿಂದ ನನಗೆ ಅನುಕೂಲತೆ ಹೆಚ್ಚಾಯಿತು ಅಂತಕ್ಕಂಥದ್ದು ಇಂಥ ಅತ್ಯಂತ ಬಡ ಕುಟುಂಬಗಳಿಗೆ ಇದು ಭಾಳ ನೆರವಿಗೆ ಬಂದಿದೆ ಗ್ಯಾರಂಟಿ ಸ್ಕೀಮ್ ಯಾರೇ ಏನೇ ಹೇಳ್ಬೋದು ವಾಸ್ತವಿಕವಾಗಿ ಕಡು ಬಡತನ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಗ್ಯಾರಂಟಿ ಏನಿದೆ ಬಹಳ ಸಹಾಯ ಆಗಿದೆ ಜೀವನಕ್ಕೆ ಉಪಯೋಗ ಆಗಿದೆ ಇದನ್ನೆಲ್ಲ ನೋಡಿಕೊಂಡು ಜನ ನಮ್ಮ ಪರವಾಗಿ ಇರ್ತಾರೆ ಅಂತಕ್ಕಂಥ ಆಶಾಭಾವನೆ ಕೂಡ ಇದೆ ರಾಜು ಅಲ್ಗೂರ್ ಅವರು ಜಿಲ್ಲೆಯಾದ್ಯಂತ ಚಿರಪರಿಚಿತ್ರ ಅಲ್ಲ ನಾನು ಆಲ್ರೆಡಿ ಮೂರು ಬಾರಿ ಲೋಕಸಭೆಯಲ್ಲಿ ಆಯ್ಕೆ ಆಗಿದ್ದೀನಿ ಎಲ್ಲ ಜಿಲ್ಲೆಯಾದ್ಯಂತ ಚಿರಪರಿಚಿತ ರಾಜು ಅಲ್ಗೂರ್ ಅವರು ಎಲ್ಲ ಕಡೆ ಓಡಾಡಿ ಅವರು ಪರಿಚಯ ಆಗೋದ್ರೊಳಗೆ ಇಲೆಕ್ಷನ್ ಮುಗಿದು ಹೋಗುತ್ತೆ ಜಗಜಿಣಿಗೆ ಅವರು ಹೌದು ಜಗಜಿಣಿಗೆ ಅವರು ನನ್ನ ಮೂರು ಸಲ ಈ ಲೋಕಸಭೆಗೆ ಆಯ್ಕೆ ಆಗಿ ಬಂದಿದ್ದಾರೆ ಬಟ್ ದುರ್ದೈವ ಅಂದರೆ ಎಲ್ಲಿ ಕೂಡ ಜಿಲ್ಲಾದಲ್ಲಿ ಅವ್ರ ಮುಖನೇ ಯಾರೂ ನೋಡಿಲ್ಲ ನಾನು ಎಲ್ಲ ಕಾರ್ಯಕ್ರಮ ಅಧ್ಯಕ್ಷನಾಗಿ ಎಲ್ಲ ಕಾರ್ಯಕ್ರಮಗಳು ಹೋಗೀನಿ ಜಿಲ್ಲಾ ವ್ಯಾಪ್ತಿ ತಿರುಗಾಡಿದ್ದೀನಿ ನನ್ನ ಹೆಸರು ಇಲ್ಲದೆ ಎರಡು ಕಡೆ ಶಾ ಎರಡು ಸಲ ಶಾಸಕನಾಗಿದ್ದೀನಿ ಒಂದು ಸಲ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿದ್ದೀನಿ ಒಂದು ಸಲ ಚೇರ್ಮನ್ ಆಗಿದ್ದೀನಿ ಐದು ವರ್ಷ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೀನಿ ಇಟ್ಟಿದ್ದಾಗ ಕೂಡ ನಾನು ಪರಿಚಯ ಇಲ್ಲ ಅಂದ್ರೆ ಪಾಪ ಅವ್ರಿಗೇನೋ ಅನಿಸ್ತಾಯಿರು ನಾಮಪತ್ರ ಸ್ವಲ್ಪ ಲೇಟ್ ಆಗಿ ಹೊರಗೆ ಇಲ್ಲ ಅದು ಪರಿಶೀಲನೆ ಮಾಡ್ತಾರೆ ನಾನು ಕೂಡ ಒಂದು ಎರಡು ಗಂಟೆ ಕಾಯ್ದೆ ಮೊದಲೇ ಮೊದ್ಲೇದವರು ಯಾರೋ ದಾವಣಗೆರ ನಾಮಪತ್ರ ಸಲ್ಲಿಸ್ ಬಂದಿದ್ರು ಇಲ್ಲಿ ನಾನು ಕೂಡ ಎರಡು ಗಂಟೆ ಕಾಯ್ದೆ ಅದಾದ್ಮೇಲೆ ನಾನು ಕರೆದ್ರು ಅದು ಪ್ರತಿಯೊಂದು ಕೂಡ ಕೂಲಂಕುಷವಾಗಿ ನೋಡ್ತಾ ಇದ್ದಾರೆ ಅವರು ಯಾವುದು ಎಲ್ಲನೂ ಕೂಡ ಸರಿ ಇರಬೇಕು ಯಾವುದು ತಪ್ಪು ಮಾಹಿತಿ ಇರಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ದಿ ಸಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಿಯಮಗಳನ್ನು ನೋಡಿ ಅದನ್ನ ಚುನಾವಣೆ ಪ್ರಕ್ರಿಯೆ ಅಂತ ಅವು ಕೂಡ ಗಮನಿಸಿದ್ದೀರಿ ನಾವು ಪ್ಲಾನ್ ಪ್ರಕಾರ ಪ್ರಚಾರ ಮಾಡ್ತಾ ಮಾಡ್ತಾಯಿದ್ವಿ ವ್ಯಾಪಕವಂತ ಪ್ರತಿಕ್ರಿಯೆ ನಮ್ಗೆ ವ್ಯಕ್ತವಾಗ್ತಾ ಇದೆ ನಮ್ಮ ಪರವಾಗಿ ಒಂದು ಅದೇ ಕಾಂಗ್ರೆಸ್ ಪಕ್ಷದ ಪರವಾಗಿ ಅದೇ ಕಾಂಗ್ರೆಸ್ ವಿಶ್ವಾಸ ನೂರಕ್ಕೆ ನೂರ ಒಂದು ಹಂಡ್ರೆಡ್ ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಗ್ಯಾರಂಟಿ ಬಗ್ಗೆ ಇವತ್ತು ಒಂದು ಉದಾಹರಣೆ ಮೊನ್ನೆ ಪಾಪ ಪಿ ಯು ಸ್ಪೆಷಲ್ ರ್ಯಾಂಕ್ ಬಂದಂಥ ಹುಡುಗನೇ ಹೇಳೋದಲ್ಲ ನಾವು ನಾವೀ ನಾವು ಮತ್ತೊಂದು ಕಷ್ಟದಲ್ಲಿ ಇದ್ದೀವಿ ನಮ್ಮ ತಾಯಿಗೆ ಎರಡು ಸಾವಿರ ಬರೋದರಿಂದ ನನಗೆ ಅನುಕೂಲತೆ ಹೆಚ್ಚಾಯಿತು ಅಂತಕ್ಕಂಥದ್ದು ಇಂಥ ಅತ್ಯಂತ ಬಡ ಕುಟುಂಬಗಳಿಗೆ ಇದು ಭಾಳ ನೆರವಿಗೆ ಬಂದಿದೆ ಗ್ಯಾರಂಟಿ ಸ್ಕೀಮು ಯಾರೇ ಏನೇ ಹೇಳ್ಬೋದು ವಾಸ್ತವವಾಗಿ ಕಡು ಬಡತನ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಗ್ಯಾರಂಟಿ ಏನಿದೆ ಭಾಳ ಸಹಾಯ ಆಗಿದೆ ಜೀವನಕ್ಕೆ ಉಪಯೋಗ ಆಗಿದೆ ಇದನ್ನೆಲ್ಲ ನೋಡಿಕೊಂಡು ಜನ ನಮ್ಮ ಪರವಾಗಿ ಇರ್ತಾನೆ ಇರ್ತಕ್ಕಂಥ ಆಶಾಭಾವನೆ ಕೂಡ ಇದೆ ರಾಜು ಅಲ್ಗೂರ್ ಅವರು ಜಿಲ್ಲೆಯಾದ್ಯಂತ ಚಿರಪರಿಚಿತರಲ್ಲ ನಾನು ಆಲ್ರೆಡಿ ಮೂರು ಬಾರಿ ಲೋಕಸಭೆಯಲ್ಲಿ ಆಯ್ಕೆ ಆಗಿದ್ದೀನಿ ಎಲ್ಲ ಜಿಲ್ಲೆಯಾದ್ಯಂತ ಚಿರಪರಿಚಿತಿದ್ದೀನಿ ರಾಜು ಅಲ್ಗೂರ್ ಅವರು ಎಲ್ಲ ಕಡೆ ಓಡಾಡೋ ಪರಿಚಯ ಆಗೋದ್ರೊಳಗನೆ ಹೋಗುತ್ತೆ ಜಗಿಜಿಣಿಗೆ ಅವರು ಹೌದು ಜಗಜಿಣಗಿ ಅವರು ನನಗಿಂತ ಮೂರು ಸಲ ಈ ಲೋಕಸಭೆಗೆ ಆಯ್ಕೆ ಆಗಿ ಬಂದಿದ್ದಾರೆ ಬಟ್ ದುರ್ದೈವ ಅಂದರೆ ಎಲ್ಲಿ ಕೂಡ ಜಿಲ್ಲಾದಲ್ಲಿ ಅವ್ರ ಮುಖನೇ ಯಾರೂ ನೋಡಿಲ್ಲ ನಾನು ಎಲ್ಲ ಕಾರ್ಯಕ್ರಮ ಅಧ್ಯಕ್ಷನಾಗಿ ಎಲ್ಲ ಕಾರ್ಯಕ್ರಮಗಳು ಹೋಗೀನಿ ಜಿಲ್ಲಾ ವ್ಯಾಪ್ತಿ ತಿರುಗಾಡಿದ್ದೀನಿ ನನ್ನ ಹೆಸರು ಇಲ್ಲದೆ ಎರಡು ಕಡೆ ಶಾ ಎರಡು ಸಲ ಶಾಸಕನಾಗಿದ್ದೀನಿ ಒಂದು ಸಲ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿದ್ದೀನಿ ಒಂದು ಸಲ ಚೇರ್ಮನ್ ಆಗಿದ್ದೀನಿ ಐದು ವರ್ಷ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೀನಿ ಇಟ್ಟಿದ್ದಾಗ ಕೂಡ ನಾನು ಪರಿಚಯ ಇಲ್ಲಾಂದರೆ ಪಾಪ ಅವ್ರಿಗೇನೋ ಇರೋದು ಸ್ವಲ್ಪ ಲೇಟ್ ಆಯ್ತು ಇಲ್ಲ ಅದು ಪರಿಶೀಲನೆ ಮಾಡ್ತಾರೆ ನಾನು ಒಂದು ಎರಡು ಗಂಟೆ ಕಾಯ್ದೆ ಮೊದ್ಲೇ ಮೊದ್ಲೇದವ್ರು ಯಾರೋ ದಾವಣಗೆರ ನಾಮಪತ್ರ ಸಲ್ಲಿಸ್ಕೆ ಬಂದಿದ್ರು ಇಲ್ಲಿ ನಾನು ಕೂಡ ಎರಡು ಗಂಟೆ ಕಾಯ್ದೆ ಅದಾದ್ಮೇಲೆ ನಾನು ಕರೆದ್ರು ಅದು ಪ್ರತಿಯೊಂದು ಕೂಡ ಕೂಲಂಕುಷವಾಗಿ ನೋಡ್ತಾ ಇದ್ದಾರೆ ಅವರು ಯಾವುದು ಎಲ್ಲಾನು ಕೂಡ ಸರಿ ಇರಬೇಕು ಯಾವುದು ತಪ್ಪು ಮಾಹಿತಿ ಇರಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ನಿಯಮಗಳನ್ನು ನೋಡಿ ಅದನ್ನ ಚುನಾವಣಾಧಿಕಾರಿ ಪ್ರಕ್ರಿಯೆ